ಮಳೆ ಮೋಡ ಗೊತ್ತಾ?
ಹ್ಞೂ ಕರ.
ವಾವ್, ಈಗ ಸೂಪರ್ ಕಾಣತ್ತೆ ಅಲ್ಲ?
ಹ್ಞೂ.
ಸಸ್ಯ ಸಸ್ಯ, ಎಷ್ಟು ಚಂದ ಕಾಣ್ತೈತೆ ಬಾರಿ. ಹೆಂಗೆ ಭೂಮಿ ಅಡ್ಡು ಬರುತ್ತೆ ನೋಡ್ರಿ, ಗೊತ್ತಾಗಲ್ಲಲ್ಲ, ಭೂಮಿ ಇರ್ತೇವೆ ನಾವು. ಬಾರಿ ಇಲ್ಲಿ. ಮತ್ತೆ ಮಳೆ ಮೋಡ ಬಂತು. ಎಷ್ಟು ಚಂದ ಕಾಣ್ತಾ ಇದ್ದಿ ಬಾ, ಚಂದ ಕಾಣ್ತೈತಿ ಅಂತ.
ಹ್ಮ್.
ಸೂಪರ್ ನೋಡು, ಸೂಪರ್ ಮನ್. ಸಣ್ಣ ಕಾಣತ್ತಲ್ರಿ ಇವತ್ತು. ಹಾಂ, ಮಳೆ ಮೋಡ ಅದ್ರ ಫೋಕಸ್ ಐತಿರ್ಬೇಕು ನೋಡ್ರಿ. ಆ ಮಳೆ ಮೋಡ ಜಾರತ್ ಕಾಣ್ತದೆ. ಶೇಕ್ ಆದಂಗೆ ಕಾಣತ್ತಲ್ಲ, ಶೇಕ್ ಆದಂಗೆ ಕಾಣತ್ತೆ.
ಚಂದ ಕಾಣ್ತದ.
ಈ ಸೂಪರ್ ಕಾಣತ್ತೆ ನೋಡಿ ಇದು ಲೊಕೇಶನ್ ಸೂಪರ್. ಆಚೆ ಗೀಚೆ ಮಳೆ ನೋಡು, ಮಿಡ್ಲಲ್ಲ ಅದು ತೇಲಿ ಹೋಗ್ತೈತೆ ಹಂಗೆ.
ಓಹೋ, ವಾವ್.
ಕಾಣ್ತೈತಿ.
ಅರ್ಧಕ್ಕೆ ಬಂತು, ಇನ್ನೊಂದು ಅರ್ಧಕ್ಕೆ ಬಂತು.
ಆ
ವಾವ್, ಹಾಂ, ಹೆಂಗೆ ನೋಡು, ನಾವು ಭೂಮಿ ಒಳಗೆ ಇದೀವಿ, ಭೂಮಿ ಹೆಂಗೆ ಹೆಂಗೆ ಜಾರ್ತದೆ,
ಅರ್ಧ. ಒಂದು.
ನಾವು ಹಂಗಾರೆ ಜಾರ್ಬೇಕಾಗಿತ್ತು.
ನಾವು ಹೆಂಗೆ ಜಾರ್ತೀವಪ್ಪ? ನಾವೊಂದು ಹುಲ್ಲು ಕಡ್ಡಿನೂ ಅಲ್ಲ ಅದ್ರಾಗೆ, ಒಂದು ಕೀಟ, ಕೀಟದ್ಕಿಂತ ಒಂದು ನೋಡು. ಇಲ್ಲೇ ನಮ್ಮ ಅಪ್ಪ ಕಾಣಲೇ ಇಲ್ಲ ಹೋದ.
ಕಾಣ್ಬೇಕ.